ಕರ್ನಾಟಕ ಸರ್ಕಾರ, ಸಿದ್ದರಾಮಣ್ಣವರು ತುಂಬ thanks. At least ಈಗಲಾದರೂ ಈ ನಾರ್ಕೋಟಿಕ್ಸ್ ಅನ್ನೋ ಒಂದು ಭೂತವನ್ನು ಶಮನ ಮಾಡಲಿಕ್ಕೆ CM ಒಂದು I think ಒಂದು ಕಮಿಟಿನ ಫಾರ್ಮ್ ಮಾಡಿದ್ದಾರೆ. ಆ ಕಮಿಟಿನಲ್ಲಿ ಹೋಮ್ ಮಿನಿಸ್ಟರ್ ಇದ್ದಾರೆ. ಬಟ್ ಮೈನ್ ಇಂಪಾರ್ಟೆಂಟ್ ಏನಂತಂದರೆ, ಬಾಂಬೆಯಿಂದ ಬರುವಂಥ ಪ್ರತಿ ಒಂದು ಗಾಡಿನೂ ಸಹ, ಪ್ರತಿ ಒಂದು ಬಸ್ಸು ಸಹ ಸ್ಕ್ಯಾನ್ ಆಗಬೇಕು. ಮೋಸ್ಟ್ ಇಂಪಾರ್ಟೆಂಟ್ಲಿ ಬಾರ್ಡ್ರಲ್ಲಿ ಆಗಬೇಕು. Before stepping into Karnataka dog squad ಅನ್ನ ಡಿಪ್ಲಾಯ್ ಮಾಡಬೇಕಾಗತ್ತೆ. ನಾರ್ಕೋಟಿಕ್ಸ್ ಏನೋ ನಾರ್ಕೋಟಿಕ್ಸ್ ಅಲ್ಲಿ ಸ್ಪೆಷಲೈಸ್ ಮಾಡಿರುವಂತ I think professions ನಾವು ಅಲ್ಲಿ ಡಿಪ್ಲಾಯ್ ಮಾಡಬೇಕಾಗತ್ತೆ ಬಾರ್ಡರ್ನಲ್ಲಿ. ಯಾವ ರೀತಿ ಗೋವಾ ಬಾರ್ಡರ್ ಅಲ್ಲಿ, ಕಾರವಾರ ಗೋವಾ ಬಾರ್ಡರ್ ಅಲ್ಲಿ ಎರಡು ಬಾಟ್ಲ್ ಎತ್ಕೊಂಬಂದ್ರೆ ಕಿತ್ತು ಬಿಸಾಕ್ತಾರೆ. ಈಗ ಬಾಟ್ಲ್ನ ಕಿತ್ತು ಬಿಸಾಕೊಂತರು ಡ್ರಗ್ಗಳನ್ನ ಹೆಂಗ್ ಬಿಡ್ತಾರೆ ಇಲ್ಲಿ? ನಮ್ಮ ಕರ್ನಾಟಕಕ್ಕೆ ಡ್ರಗ್ ಬರೋದು ಮುಂಬೈಯಿಂದ. ನಿಮಗೆ ಬೇಕಾದ್ರೆ ನನ್ನ ಹತ್ರ ಸರ್ಕಾರಕ್ಕೆ ಬೇಕಾದ್ರೆ ನಾನು ಎವಿಡೆನ್ಸ್ ಕೊಡ್ತೀನಿ. ಆಮೇಲೆ ಯಾವ ಯಾವ ಬಸ್ಸಲ್ಲಿ ಬರ್ತಂತ ಬೇಕಾದ್ರೆ ಮಾಹಿತಿ ಕೊಡ್ತೀನಿ. ಏನೋ ಅದನ್ನ ಹೇಳಿದ್ರೆ ಬೇರೆ ಎಲ್ಲೆಲ್ಲೋ ಹೋಗುತ್ತೆ, ಬೇಡ. ಹಾಗಾಗಿ ದಯಮಾಡಿ ಈ ಡ್ರಗ್ಸ್ ಅನ್ನೋ ಭೂತವನ್ನ ನಾವು ಮಟ್ಟ ಹಾಕ್ಬೇಕಾಗಿದೆ. ಯಾವನೋ ಡ್ರೈವರ್ ಆಗಿದ್ದವನು ಇವತ್ತು ಮಂತ್ರಿ ಆಗಿದ್ದಾನೆ. ಯಾವನೋ ಕೆಲವು ಕೆಟ್ಟ ಪೊಲೀಸ್ ಹುಳಗಳು ಇವತ್ತು ನೂರಾರು ಕೋಟಿ ಕೊಟ್ಟು ಮನೆಗಳು ಕಟ್ಕೊಂಡವ್ರೆ, ಡ್ರಗ್ಸ್ಗಳು ಮಾಡ್ಕೊಂಡು, ಯೂನಿಫಾರ್ಮ್ ಹಾಕೊಂಡು. ಹಾಗಾಗಿ ಈ ಡ್ರಗ್ಸ್ ಅನ್ನೋದು ಒಂದು ದೊಡ್ಡ mafia. It's very very big syndicate. ಇಷ್ಟ it has to be broken down. Piece piece ಆಗಿ ಕತ್ತರಿಸ್ಬೇಕು ಅದನ್ನ. ಎನಿಥಿಂಗ್ you wanted, ಈ ಒಂದು ಕಮಿಟಿಗೆ ಏನಾದರೂ ಸಹಾಯ ಬೇಕು ಅಂದ್ರೆ ಬೇಕಾದ್ರೆ our team will definitely help out. ಏನೋ ವಾಯ್ಸ್ ಆಫ್ ಕರ್ನಾಟಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳು. ರಾಜ್ಯ ಸರ್ಕಾರ ಡ್ರಗ್ಸ್ ಮತ್ತೆ ಮಾದಕ ವಸ್ತುಗಳಿಗೆ, ನಾರ್ಕೋಟಿಕ್ಸ್ಗೆ ಒಂದು ಸಪರೇಟ್ ಸಮಿತಿಯನ್ನು ರಚನೆ ಮಾಡಿದೆ under the chairmanship of Home Minister. ಎಲ್ಲ ಓಕೆ. ಬಾಂಬೆಯಿಂದ ಬರುವಂಥ ಎಲ್ಲ ಬಸ್ಸು ಖಂಡಿತವಾಗಿ ಚೆಕ್ ಆಗಬೇಕು. ಆ ಬಾರ್ಡರ್ನಲ್ಲೇ ಚೆಕ್ ಪೋಸ್ಟನ್ನು ನಿರ್ಮಾಣ ಮಾಡಬೇಕು. Have a separate budget for it. ಪ್ರತಿಯೊಂದು ಬಸ್ಸು ಚೆಕ್ ಆಗಬೇಕು. ನ್ಯಾಷನಲ್ ಬಸ್ ಆಗಿರ್ಬೋದು, VRL ಯಾರೇ ಆಗಿರ್ಬೋದು, ಎಲ್ಲ ಬಸ್ಸಲ್ಲೂ ಡ್ರಗ್ ಬರ್ತಾ ಇದೆ ಅಂತ ಅನುಮಾನಗಳಿದೆ. ಕೆಲವು ನಿದರ್ಶನ ಎವಿಡೆನ್ಸ್ಗಳಿದೆ. ಸರ್ಕಾರ ಆ ಬಾರ್ಡರ್ನಲ್ಲಿ, ಅಲ್ಲ ರೀ, ಗೋವಾಯಿಂದ ಎರಡು ಬಾಟ್ಲ್ ಎತ್ಕೊಂಬಂದ್ರೆ, ನನ್ನ ಜೊತೆಲಿ ಎರಡು ಬಾಟ್ಲ್ ಎತ್ಕೊಂಬಂದ್ರೆ ಕಿತ್ತು ಬಿಸಾಕೋದ್ರಲ್ಲಿ. ಗೋವಾಯಿಂದ ಎರಡು ಬಾಟ್ಲು ಎಣ್ಣೆ ಎತ್ಕೊಂಬಂದ್ರೆ ಬಾರ್ಡ್ರಲ್ಲಿ ಕಿತ್ತು ಬಿಸಾಕ್ತೀರಾ ನೀವು ಕರ್ನಾಟಕ ಎಕ್ಸೈಸ್ ಪೊಲೀಸವರು? ಅದೇ ಬಾಂಬೆಯಿಂದ ಡ್ರಗ್ಸ್ಗಳನ್ನ ತುಂಬ್ಕೊಂಬರ್ತಾರೆ VRL ಬಸ್ಸಲ್ಲಿ, I mean ಸಾರಿ, ಬಸ್ಸುಗಳಲ್ಲಿ. VRL ಅಲ್ಲ, VRL ಜೊತೆ ಸಾಕಷ್ಟು ಬಸ್ಸುಗಳಿದೆ. ಇಲ್ಲ, ನಿಜವಾಗ್ಲೂ ನಿಮಗೆ ನಾವು ಎವಿಡೆನ್ಸ್ ಸಮೇತನ ಮಾತಾಡ್ಬೇಕಾ? We will do a sting. ನಾವು I will deploy 1000 men. 1000 ಜನ ಮೆನ್ಗಳನ್ನ ಡಿಪ್ಲಾಯ್ ಮಾಡ್ತೀನಿ. ಒಂದೊಂದು ಬಸ್ಸುನು ಕತೆ ಹಿಡ್ದು ಹಾಕ್ಬಿಡ್ತೀವಿ. ಸರ್ಕಾರ ಮಾಡಿದ್ರೆ ಸರಿ. ಡಿಪ್ಲಾಯ್ ಏನೋ ಡಾಗ್ ಸ್ಕ್ವಾಡ್ ಆ ಬೆಳಗಾಂ ಬಾರ್ಡರ್ ಅಲ್ಲಿ ನಾವು ಡಾಗ್ ಸ್ಕ್ವಾಡ್ ನ ಡಿಪ್ಲಾಯ್ ಮಾಡಿ ಪ್ರತಿ ಒಂದು ಬಸ್ಸು ಸ್ಕ್ಯಾನ್ ಆಗಬೇಕು ಫಾರ್ ನಾರ್ಕೋಟಿಕ್ಸ್. ನಾರ್ಕೋಟಿಕ್ಸ್ ಬರ್ತಾ ಇರೋದೆ ಬಸ್ಸಲ್ಲಿ, ಡ್ರಗ್ಸ್ ಬರ್ತಾ ಇರೋದೆ ಬಸ್ಸಲ್ಲಿ. ಬಾಂಬೆಯಿಂದ ಬೆಂಗಳೂರು, ಬಾಂಬೆಯಿಂದ ಕರ್ನಾಟಕಕ್ಕೆ ಬರ್ತಾ ಇದೆ, ಬಾಂಬೆಗೆ ಗುಜರಾತಿಂದ ಬರ್ತದೆ, ಗುಜರಾತ್ಗೆ ಏನೋ ಏನೋ ಪಾಕಿಸ್ತಾನದಿಂದ ಬರುತ್ತೆ, ಪಾಕಿಸ್ತಾನ ಮುಖಾಂತರ ಪಾಕಿಸ್ತಾನಕ್ಕೆ ಅಫ್ಘಾನಿಸ್ತಾನ ಬರುತ್ತೆ. ಎನ್ಶೂರ್.